ಎಲ್ಲರಿಗೂ ನಮಸ್ಕಾರ, ನಾನು ನೇಹ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಎಲ್ಲ ಫೀಲ್ಡಲ್ಲೂ ತುಂಬ ಮಿಂಚ್ತಾ ಇದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಅಟೆನ್ಷನ್ ಪಡ್ಕೋತಿರೋದು ಅಂದರೆ ಬೈಕಿಂಗ್. ಹೆಣ್ಮಕ್ಳು ಕೂಡ ಈಗ ತುಂಬ ಸೇಫಾಗಿ ಗಾಡಿ ಓಡಿಸ್ತಾರೆ, ತುಂಬ ರೆಸ್ಪಾನ್ಸಿಬಲ್ ಆಗಿರ್ತಾರೆ, ಮತ್ತು ಗಂಡು ಮಕ್ಳಿಗಿಂತಲೂ ನಾವೇನು ಕಮ್ಮಿ ಇಲ್ಲ ಅಂತ ಪ್ರೂವ್ ಮಾಡಿಬಿಟ್ಟಿದ್ದಾರೆ. And as a biker I am very proud of it. Usually ನಾವು ತುಂಬ ರೈಡ್ಸ್ ಹೋಗ್ತಾ ಇರ್ತೀವಿ, ಹೊಸ ಹೊಸ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ತೀವಿ, ತುಂಬ ಜನನ ಮೀಟ್ ಮಾಡ್ತಾ ಇರ್ತೀವಿ, ಹಾಗೆ ತುಂಬ ನಾಲೆಜ್ ಕೂಡ ಗೇನ್ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ನಾನು ಅಗ್ನಿ ಚಾನಲಲ್ಲಿ ಟೆಕ್ನಿಕಲ್ ವರ್ಕ್ ಮಾಡ್ತಾ ಇರೋದ್ರಿಂದ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಯಾವುದೇ ಹ್ಯಾಪನಿಂಗ್ ನ್ಯೂಸ್ ಬಂದರೂ ನನ್ನಿಂದ ಕೇಳಿ ತಿಳ್ಕೊಳ್ಳೋಕೆ ಇಷ್ಟಪಡ್ತಾರೆ. ರೀಸೆಂಟಾಗಿ ಎಲ್ಲರನ್ನೂ ತುಂಬ ಡಿಸ್ಟರ್ಬ್ ಮಾಡ್ತಾ ಇರೋ ನ್ಯೂಸ್ ಅಂದರೆ ಅದು ಸೌಜನ್ಯ ಪ್ರಕರಣದ ಬಗ್ಗೆ. ಬರೀ ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡ್ಮಕ್ಳು, ಚಿಕ್ಕೋರು, ದೊಡ್ಡೋರು ಎಲ್ಲರನ್ನೂ ತುಂಬಾ ಡಿಸ್ಟರ್ಬ್ ಮಾಡಿರೋ ನ್ಯೂಸ್ ಇದು. ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವೆಲ್ಲರೂ ಬೇಡ್ಕೋತೀವಿ. ಆದ್ರೆ ಸೌಜನ್ಯ ಆತ್ಮಕ್ಕೆ ನಿಜವಾಗ್ಲೂ ಶಾಂತಿ ಸಿಗೋದು ಯಾವಾಗ ಗೊತ್ತಾ? ನಿಜವಾಗ್ಲೂ ಹತ್ಯೆ ಮಾಡಿರೋ ಅಪರಾಧಿ ಸಿಕ್ಕಾಕೊಂಡಾಗ. ಸೌಜನ್ಯ ಹತ್ಯೆ ಆಗಿ 11 ವರ್ಷ ಆಗಿದೆ, ಆದ್ರೆ ಅಪರಾಧಿ ಯಾರು ಅಂತ ಇನ್ನೂ ಸಿಕ್ಕಾಕೊಂಡಿಲ್ಲ. ಆ ಹೆಣ್ಮಗು ತಂದೆ ತಾಯಿ ಎಷ್ಟು ನರಳಾಡ್ತಾ ಇರ್ತಾರೆ. ಬೆಳಗ್ಗೆ ಸ್ಕೂಲ್ಗೆ ಅಂತ ರೆಡಿಯಾಗಿ ಹೊರಟಿದ್ದ ಹೆಣ್ಮಗು ಮತ್ತೆ ಆ ತಂದೆ ತಾಯಿಗೆ ಕಾಣಿಸೋದು ಅರೆ ಬೆತ್ತಲೆಯಾಗಿ ಬಿದ್ದಿದ್ದ ಹೆಣ ಆಗಿ. ಯಾವುದೇ ತಂದೆ ತಾಯಿಗೂ ಇಂಥ ಪರಿಸ್ಥಿತಿ ಬರಬಾರ್ದು ಅಂತ ನಾವು ಕೇಳ್ಕೊತೀವಿ. ಹಾಗೆ ನಮ್ಮ ರಾಜ್ಯದಲ್ಲಿ ಮತ್ತೊಂದು ಸೌಜನ್ಯ ಪ್ರಕರಣ ಹುಟ್ಕೋಬಾರ್ದು. ನಮ್ಮ ನ್ಯಾಯಾಲಯದಲ್ಲಿ ನಾವು ಕೇಳ್ಕೊಳ್ಳೋದು ಏನಂತ ಅಂದರೆ, ಆದಷ್ಟು ಬೇಗ ಅಪರಾಧಿನ ಕಂಡಿಡಿದು ಅವನಿಗೆ ಶಿಕ್ಷೆ ಆಗಬೇಕು ಮತ್ತು ಸೌಜನ್ಯಗೆ ನ್ಯಾಯ ಸಿಗಬೇಕು. ಆಗಲೇ ಎಲ್ಲ ಹೆಣ್ಮಕ್ಳಿಗೂ ನೆಮ್ಮದಿ ಸಿಗೋದು. ಅಕಸ್ಮಾತ್ ಇದಾಗಿಲ್ಲ ಅಂದರೆ ಸೌಜನ್ಯ ಜೊತೆಗೆ ನಾವೆಲ್ಲರೂ ಸೋತ ಹಾಗೆ. Thank you.